ಗೀತಾ ಮಹಾತ್ಮೆ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಪ್ರತಿಯೊಬ್ಬರಿಗೂ ತಮ್ಮ ಜೀವನದ ಗುರಿ ತಲುಪಲು ಸರಿಯಾದ ಮಾರ್ಗದರ್ಶನಕ್ಕಾಗಿ ಒಬ್ಬ ಉತ್ತಮ ಗುರು ಇರಲೇಬೇಕು. ಮಹಾಭಾರತ ಯುದ್ಧ ನಿರ್ಣಯವಾಗುತ್ತಲೇ ಕೌರವರು ಮತ್ತು ಪಾಂಡವರು ಯುದ್ಧಕ್ಕೆ ಸನ್ನದ್ಧರಾದರು. ಮಧ್ಯಮ ಪಾಂಡವನಾದ ಅರ್ಜುನನು ಶತ್ರು ಸೈನ್ಯವನ್ನು ಸದೆಬಡಿದು ದುಷ್ಟರನ್ನು ನಾಶ ಮಾಡಿ ರಾಜ್ಯ ಪ್ರಾಪ್ತಿ ಮತ್ತು ಧರ್ಮ ರಕ್ಷಣೆ ಮಾಡುವ ಗುರಿಯನ್ನು ಹೊಂದಿದ್ದನು. ಅಂತೆಯೇ ಅವನಿಗೆ ಸರಿಯಾದ ಮಾರ್ಗದರ್ಶನ ಮಾಡಲು ಅವನ ಬೆಂಬಲಿಗನಾಗಿ, ಸಾರಥಿಯಾಗಿ, ಗುರುವಾಗಿ ಭಗವಾನ್ ಶ್ರೀಕೃಷ್ಣನು ಅವನ ಹಿಂದೆ ಇದ್ದನು. ಧರ್ಮವನ್ನು ಉಳಿಸ ಹೊರಟವನಿಗೆ ಅಧರ್ಮದ ವಿರುದ್ಧ ಹೋರಾಡುವ ಎದೆಗಾರಿಕೆ ಇರಬೇಕು. ಧೈರ್ಯ, ಸ್ಥೈರ್ಯ ಎಲ್ಲವೂ ಅತ್ಯಗತ್ಯ. ರಣರಂಗದಲ್ಲಿ ಅರ್ಜುನ ಪಿತಾಮಹರನ್ನು, ಗುರುಗಳನ್ನು, ಸೋದರ ಮಾವಂದಿರನ್ನು, ಬಂಧುಗಳನ್ನೆಲ್ಲ ನೋಡಿದೊಡನೆ ಅವನ ಮನ ಪರಿವರ್ತನೆಯಾಗುತ್ತದೆ. ವೀರ ಶೂರತನ ಇರಬೇಕಾದ ಕಡೆಯಲ್ಲಿ ವಿಷಾದ, ಕರುಣೆ ಮೂಡುತ್ತದೆ. ಅವನ ಈ ನಡವಳಿಕೆ ಅನಿರೀಕ್ಷಿತವಾದುದು. ಈ ಹಿಂದೆ ನೂರಾರು ಯುದ್ಧಗಳನ್ನು ಮಾಡಿ ಗೆದ್ದು ಪ್ರಸಿದ್ಧನಾದವನು ಅವನು. ಯುದ್ಧ ಭೂಮಿಯಲ್ಲಿ ತನ್ನೆದುರು ನಿಂತ ಸೈನ್ಯದವರೆಲ್ಲ ತನ್ನ ಬಂಧುಗಳೇ ಎಂಬುದು ಅವನಿಗೆ ಮೊದಲೇ ತಿಳಿದಿರುವ ವಿಷಯ. ಹೀಗಿದ್ದರೂ ಅವನು ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಹಾಗೇಕೆ ವರ್ತಿಸಿದನು? ಪರಶಿವನೊಡನೆ ಹೋರಾಡಿ ಪಾಶುಪತವನ್ನು ಪಡೆದ ವೀರನವನು. ಹಿಂದೊಮ್ಮೆ ದೇವೇಂದ್ರನಿಗೆ ಸಹಾಯ ಮಾಡಿ ಕಿರೀಟಿ ಎಂಬ ಬಿರುದನ್ನು ಪಡೆದವನು. ಅಂತಹ ವೀರಾಧಿ ವೀರನಿಗೆ ಕುರುಕ್ಷೇತ್ರ ರಣರಂಗದಲ್ಲಿ ವಿಷಾದ, ಕರುಣೆ ಅಥವಾ ಹೇಡಿತನವು ಏಕೆ ಬಂತು ಎಂಬೆಲ್ಲ ಪ್ರಶ್ನೆಗಳು ನಮ್ಮ ಮುಂದೆ ಏಳುತ್ತವೆ. ಬಂಧು ವ್ಯಾಮೋಹ, ಕರುಣೆ ಮತ್ತು ವಿಷಾದಗಳು ಮಾನವ ಸಹಜ ಗುಣಗಳಾದರೂ ಆ ಸಂದರ್ಭಕ್ಕೆ ತಕ್ಕುದಾಗಿರಲಿಲ್ಲ. ಆಗ ಅವನ ಮನಸ್ಸಿನ ಅಂಧಕಾರವನ್ನು ಪರಿಹಾರ ಮಾಡಿ ಅವನು ಗುರಿ ತಲುಪುವಂತೆ ಮಾಡುವಲ್ಲಿ ಭಗವಾನ್ ಶ್ರೀಕೃಷ್ಣ ಗುರುವಾಗಿ ನಿಂತು ಅವನಿಗೆ ಭಗವದ್ಗೀತೆಯನ್ನು ಉಪದೇಶಿಸುತ್ತಾನೆ. ಅವನ ಸಂದೇಹಗಳನ್ನೆಲ್ಲ ನಿವಾರಿಸುತ್ತಾನೆ. ಧರ್ಮ ರಕ್ಷಣೆ ಮಾಡುವುದೇ ನಿನ್ನ ಮುಖ್ಯ ಗುರಿ ಎಂಬುದನ್ನು ಪರಮಾತ್ಮ ಅವನಿಗೆ ಮನದಟ್ಟು ಮಾಡಿಸುತ್ತಾನೆ. ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿನ ಕಷ್ಟ, ನಷ್ಟ, ದುಃಖ ದುಮ್ಮಾನಗಳೇ ಮೊದಲಾದ ಎಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯಲ್ಲಿ ನೇರವಾದ ಉತ್ತರವಿದೆ. ಅರ್ಜುನನನ್ನು ಮಾಧ್ಯಮವಾಗಿಸಿ ಭಗವಾನ್ ಶ್ರೀಕೃಷ್ಣನು ಲೋಕಕ್ಕೆ ಸಾರಿದ ಉಪದೇಶಾಮೃತವೇ ಭಗವದ್ಗೀತೆ. ಹರಿ ಓಂ.